ನೀವು ಸ್ವಲ್ಪ ಜಾಸ್ತಿ ಮಾಡಿಬಿಟ್ರೆ ಏನಾಗ್ಬಿಡುತ್ತೆ ಹೇಳಿ ನೀವೇ. ಅಲ್ಲಿ ಬಡವ್ರ ಮನೆ ಹತ್ರ ಅಲ್ಲೆಲ್ಲ ಫುಲ್ಲು ಫ್ರೀ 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 ಕೊಟ್ಟಿದ್ದಾರೆ ನೀರು. ನೀರು ಮಾತ್ರ ಮೋಟ್ರ ಇದು ಇದೇ ಹಾಕಿಲ್ಲ. ಮೇ ಈಗ ಫ್ರೀ ಕೊಡೋಕ್ಕೆ ಬಡವ್ರಿಗೆ ಬೇಕಲ್ವಾ? ಬಡವ್ರ ಕೈಲಾಗ್ದವ್ರು ಎಷ್ಟೋ ಜನ ಇರ್ತಾರೆ, ಅವ್ರು ತಿನ್ಬೇಕಲ್ಲ ಅನ್ನ. ಎಷ್ಟೋ ಜನ ಬೀದಿಲಿ ಮಲಗ್ತಾರೆ, ಅವ್ರಿಗೆ ಅವ್ರ ಕತೆ ಏನು ಹೇಳೋದು? ಚೆನ್ನಾಗಿರೋರು ಹೆಂಗಂಗ ಹೊಚ್ಕೊಂಡು ತಿಂತಾರ್ತಾನೆ. ನಾನು ಇಸ್ಕೊಂಡು ಖುಷಿ ಪಡ್ಬೇಕು ತಾನೆ. ಎರಡು ಸಾವಿರ ಬಂದಿದೆ ತಿಂಗಳಾದ್ರೆ ನಮ್ಮ ಮನೆಗೆ ಗಂಜಿನ ಅಂಬ್ಲಿನ ಮಾಡ್ಕೊಳ್ತೀವಿ. ಆ ಎರಡು ಸಾವಿರ ನೀವು ಕೊಟ್ಟಿದ್ರ ನೀವು ಯಾರಾದರೂ ಹೇಳಿ? ಸರ್ಕಾರದ ಬಗ್ಗೆ ಏನು ಒತ್ತಾಯ ಇಲ್ಲ. ಅವ್ರಿರ್ಬೇಕು ಕಿವಿ ಕೊಟ್ಟೆ ಅದಿದು ಮಾತಾಡ್ತಾರೆ ಅನ್ನೋ ಕಿವಿ ಕೊಡೋಕೆ ಹೋಗ್ಬಾರ್ದು. ಅದಲ್ಲ ಒಳ್ಳೇದು ಮಾಡೋದೆಲ್ಲ ಎತ್ತೇಳಲ್ಲ. ಯಾವ್ದಾದ್ರು ಸಣ್ಣದು ಏನಾದ್ರು ಹೇಳ್ಬಿಟ್ರೆ ಅದನ್ನೊಂದು ಎತ್ತಿ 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 ಹಿಡ್ಕೊಂಡು ಏನು ಮಾತ್ರ ಸರಿದೆ. ಬಡವರೆಲ್ಲ ಬಂದ್ಬಿಟ್ಟು ಮಕ್ಳು ಎತ್ತಕ್ಕಾಗಲ್ಲ, ಅಷ್ಟೊಂದು ಲಕ್ಷಾಂತರ ರೂಪಾಯಿ ಕೊಡೋಕ್ಕಾಗಲ್ಲ. ಬರೀ ಹಂಗೆ ಬಿಟ್ಟು ಬಿಟ್ಟು ಬೇರೆ ಬೇರೆ ಮದುವೆ ಆಗ್ತಾರೆ. ಈಗ ಮಕ್ಕಳಾದ್ರೆ ತಾನೇ ಅವ್ರ ಜೊತೆಗೆ ಇರೋಕ್ಕಾಗ ಸಾಧ್ಯ.
ಹೇಳಿ ಸರ್.
ಎಲ್ಲ ಫ್ರೀ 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 ಅಂತ ಕೊಡೋಕ್ಕಾಗಲ್ಲ. ಎಲ್ಲ ಸರ್ಕಾರ ಏನಾಗ್ಬೇಕು ಹೇಳಿ? ಈಗ ಬಸ್ ಫ್ರೀ ಕೊಟ್ಟಿದ್ದಾರೆ, ಏನು ಕರೆಂಟ್ ಫ್ರೀ ಕೊಟ್ಟಿದ್ದಾರೆ, ಇದೆಲ್ಲ ಕೊಟ್ಟಾದ್ಮೇಲೆ ಮತ್ತು ನೀರು ಫ್ರೀ ಕೊಡೋಕ್ಕಾಗುತ್ತಾ? ಏನಾದ್ರು ಕೊಡಲೇಬೇಕಾ? ಸರ್ಕಾರ ಎಷ್ಟು ಇಷ್ಟು ಚೆನ್ನಾಗಿ ಇದು ಮಾಡ್ಬೇಕು ಹೇಳಿ ನಿಮಗೆ? ಹಾಂ, ಇಷ್ಟೆಲ್ಲ ಮಾಡಿ ಕೂಡ ನಿಮಗೆ ನೀರು ಫ್ರೀ ಕೊಡಬೇಕಾಗುತ್ತಾ ಹೇಳಿ? ನೀರು ಸ್ವಲ್ಪ ಜಾಸ್ತಿ ಮಾಡಿಬಿಟ್ರೆ ಏನಾಗ್ಬಿಡುತ್ತೆ ಹೇಳಿ ನೀವೇ. ಅಲ್ಲಿ ಬಡವ್ರ ಮನೆ ಹತ್ರ ಅಲ್ಲೆಲ್ಲ ಫುಲ್ಲು ಫ್ರೀ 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 ಕೊಟ್ಟಿದ್ದಾರೆ ನೀರು. ನೀರು ಮಾತ್ರ ಮೋಟ್ರ ಇದು ಇದೇ ಹಾಕಿಲ್ಲ, ಮೀಟ್ರೇ ಹಾಕಿಲ್ಲ.
ಅಂದ್ರೆ ಸರ್ ಈಗ
ಇನ್ನೂ ಇನ್ನೂ ಫ್ರೀಯಾಗಿ ಕುಡಿತಾರೆ ಕಾವೇರಿ ನೀರು. ಉದಾಹರಣೆ ನಾವೇ ಕುಡಿತಾ ಇದೀವಿ. ಇನ್ನೂ ಇನ್ನೂ ಎಲ್ಲ ಫ್ರೀ ಫ್ರೀ ಅಂದರೆ ಎಷ್ಟಂತ ಕೊಡೋಕ್ಕಾಗತ್ತೆ ಸರ್ಕಾರ ಹೇಳಿ? ಸುಮ್ಮನೆ ಅವರಿರು ಅವು ಹಂಗಿಂಗೆ ಅಂತಾರೆ ಅಂತ ಹೇಳ್ಬಿಟ್ಟು ನೀವು ಯಾಕೆ ಹಂಗೆಲ್ಲ ತಿಳ್ಕೊತೀರ? ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ, ಗೊತ್ತಾಗಿ ಮಾತಾಡಬೇಕು. ಬರೀ ಪಕ್ಷ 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 ಅಂತ ಆ ಪಕ್ಷ ಈ ಪಕ್ಷ ಅಂತ ಇದು ಮಾತಾಡೋಕೋಬೇಡಿ. ಇರೋ ಸತ್ಯ ಅದು. ಹಾಂ, ಅನ್ನ ಭಾಗ್ಯ ಕೊಟ್ಟವ್ರೆ, ಇನ್ನೇನು ಕೊಡ್ಬೇಕು ಹೇಳಿ?
ಸರ್ ಈಗ ಇದೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನ ಕೂಡ ರೊಚ್ಚಿಗೇಳ್ತಿದ್ದಾರೆ, ನಿಮ್ಮನ್ನ ಯಾರು ಫ್ರೀ ಕೊಡಕ್ ಕೇಳಿದ್ದು ಅಂತ.
ಅದೇ ಸಮಯ ಈಗ ಫ್ರೀ ಕೊಡೋಕ್ಕೆ ಬಡವ್ರಿಗೆ ಬೇಕಲ್ವಾ? ಬಡವ್ರ ಕೈಲಾಗ್ದವ್ರು ಎಷ್ಟೋ ಜನ ಇರ್ತಾರೆ, ಅವ್ರು ತಿನ್ಬೇಕಲ್ಲ ಅನ್ನ. ಎಷ್ಟೋ ಜನ ಬೀದಿಲಿ ಮಲಗ್ತಾರೆ, ಅವ್ರಿಗೆ ಅವ್ರ ಕತೆ ಏನು ಹೇಳೋದು? ಚೆನ್ನಾಗಿರೋರು ಹೆಂಗಂಗ ಹೊಚ್ಕೊಂಡು ತಿಂತಾರ್ತಾನೆ. ಹಾಂ, ಬಡವ್ರಿಗೆ ಅದು ಬೇಡವಾ? ಹಾಂ, ಸರ್ಕಾರನ ಬರೀ ದೂಷಿಸ್ರೆ ಹೆಂಗೆ ಎಷ್ಟು ಮಾತ್ರ ಸರಿ? ನೀವು ಸ್ವಲ್ಪ ನೀವೇನಾದ್ರು ಮಾಡಿದ್ರೆ ಹೋಲಿ, ಅವಾಗೆಲ್ಲ ಇದ್ದಾಗ ಏನು ಮಾಡಿಲ್ಲಲ್ಲ, ಏನಾದರೂ ಮಾಡಿದ್ರೆ ಹೇಳಿ. ಏನು ಮಾಡಿದ್ಮೇಲೆ ನೀವು ಸುಮ್ಮನೆ ಏನಕ್ಕೆ ಸರ್ಕಾರ ಮೇಲೆ ಒತ್ತಾಯ ಇದು ಮಾಡ್ತೀರಾ? ಸುಮ್ಮನಾದ್ರು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ನಡ್ಕೊಂಡು ಹೋಗ್ಲಿ ಬಿಡಿ.
ಏಮನ್ ಸರ್, ಜನರು ಕೂಡ ಕ್ವಶನ್ ಮಾಡ್ತಿದ್ದಾರೆ, ನಿಮ್ಮ ಯಾರು ಫಸ್ಟ್ ಆಫ್ ಆಲ್ ಫ್ರೀ ಕೊಡಕ್ ಕೇಳಿದ್ದು, ನಾವೇನೋ ಗ್ಯಾರಂಟಿಗಳು ಕೇಳಿದ್ವಾ ಅಂತ ಕೇಳ್ತಿದ್ದಾರೆ ಸರ್.
ನಾನು ನಾನು ಹೇಳ್ ನಾನು ಹೇಳ್ತಾ ಈಗ ಕೇಳಿ, ನಾನು ಇಸ್ಕೊಂಡಿದ್ದೀನಿ, ನಾನು ಇಸ್ಕೊಂಡು ಖುಷಿ ಪಡ್ಬೇಕು ತಾನೆ. ಎರಡು ಸಾವಿರ ಬಂದಿದೆ ತಿಂಗಳಾದ್ರೆ ನಮ್ಮ ಮನೆಗೆ ಗಂಜಿನ ಅಂಬ್ಲಿನ ಮಾಡ್ಕೊಳ್ತೀವಿ. ಆ ಎರಡು ಸಾವಿರ ನೀವು ಕೊಟ್ಟಿದ್ರ ನೀವು ಯಾರಾದರೂ ಹೇಳಿ? ಎಷ್ಟೋ ಜನ ಕುಟುಂಬ ಬದುಕ್ತಾ ಇದೆ ಎರಡು ಸಾವಿರ ರೂಪಾಯಲ್ಲಿ. ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಸುಮ್ಮನಾದ್ರೂ ಏನಕ್ಕೆ ಸರ್ಕಾರ ಬಂದು ಈಗ ಬೇರೆ ಜನಗಳು ಹಂಗೆ ಹಿಂಗೆ ಆ ಪಕ್ಷದವರು ಆ ಮುಖಾಂತರ ಮಾತಾಡ್ತಾರೆ, ಚೆನ್ನಾಗಿ ತಿನ್ನೋರು ಅವರು ತಿಂತಾ ಇದಾರಲ್ಲ, ಅವ್ರು ಎರಡು ಸಾವಿರ ಬೇಡ ಅಂತ ಹೇಳಲ್ವಲ್ಲ, ಫ್ರೀ ಬಸ್ ಅಂತ ಬೇಡ ಅಂತ ಹೇಳಲ್ವಲ್ಲ. ಹೋಗ್ತಾರೆ ಬರ್ತಾರೆ ಅವ್ರು, ಸುಮ್ಮನೆ ಹೋಗ್ತಾರೆ ಬರ್ತಾರೆ, ಹೋಗ್ತಾರೆ ಬರ್ತಾರೆ. ಸುಮ್ಮನೆ ಯಾಕೆ ಹಂಗೆಲ್ಲ ಇದು ಮಾಡೋದು? ಫ್ರೀ ಅಂತ ಹೋಗ್ತಾ ಇಲ್ವಾ ಅವರು ಬಸ್ಗೆ?
ಅಲ್ಲ ಸರ್, ಈಗ ಕಾಂಗ್ರೆಸ್ ಸರ್ಕಾರ ಹೇಳ್ತಿದೆ, ಈಗ dk shivakumar ನೀವು ಕೇಳಿಸ್ಕೊಂಡಿರ್ಬೋದು, ನೀವು ಕೂಡ ಸುದ್ದಿ ನಿಮಗೂ ಕೂಡ ತಲುಪಿರ್ಬೋದು. ಈಗ ಏಕಾಏಕಿ ನೀರ್ ಬೆಲೆ ಜಾಸ್ತಿ ಮಾಡಿ ಮಾಡಿದ್ರೆ ಅಂದ್ರೆ ಸರ್ ಹನ್ನೊಂದು ವರ್ಷದಿಂದ ನೀರ್ ಬೆಲೆ ಜಾಸ್ತಿ ಮಾಡಿರ್ಲಿಲ್ಲ. ಸೊ ಇದರಿಂದ ಸರ್ಕಾರಕ್ಕೆ ವರ್ಷಕ್ಕೆ ಒಂದು ಸಾವಿರ ಕೋಟಿಯಷ್ಟು ನಷ್ಟ ಆಗ್ತಾ ಇದೆ ಅನ್ನೋ ಒಂದು ರೀಸನ್ಗೆ ಸೊ ಸಡನ್ ಆಗಿ ನೀರ್ ಬೆಲೆ ಜಾಸ್ತಿ ಮಾಡಿದ್ದಾರೆ.
ನಾನು ಹೇಳೋದೇನಂದ್ರೆ ಇಲ್ಲಿ ನಷ್ಟ ಆಗ್ಬಾರ್ದಲ್ವ, ಸರ್ಕಾರ ಮುಂದೆ ಮುಂದಕ್ಕೆ ಹೋಗ್ಬೇಕಾದ್ರೆ ಏನಾದರೂ ಒಂದು ಲೆಕ್ಕಾಚಾರದಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಎಲ್ಲ ಫ್ರೀ ಫ್ರೀ ಕೊಡೋಕ್ಕಾಗಲ್ಲ ಸರ್, ಸ್ವಲ್ಪ ಇದ್ರೂ ಆಗಲಿ, ಏನು ತೊಂದರೆ ಏನಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದೇನಂದ್ರೆ ಸರ್ಕಾರದ ಬಗ್ಗೆ ಏನು ಒತ್ತಾಯ ಇಲ್ಲ. ಅವ್ರಿರ್ಬೇಕು ಕಿವಿ ಕೊಟ್ಟು ಅದಿದು ಮಾತಾಡ್ತಾರೆ ಅನ್ನೋ ಕಿವಿ ಕೊಡೋಕೆ ಹೋಗ್ಬಾರ್ದು. ಅದೆಲ್ಲ ಅವರು ತಿಳ್ಕೊಬೇಕು, ಎಲ್ಲ ಫ್ರೀ ಕೊಟ್ಟಿದ್ದಾರೆ ಬಿಡಪ್ಪ, ಏನೋ ಒಂದು ಮಾಡ್ಕೊಂಡು ಹೋಗ್ಲಿ ಅಂತ ತಿಳ್ಕೊಬೇಕಲ್ವಾ. ಬೇರೆ ಪಕ್ಷದವ್ರಾಗಲಿ ಯಾರೇ ಆಗಲಿ ಎಲ್ಲ ನಾವು ಚೆನ್ನಾಗಿ ನಡ್ಕೊಂಡು ಹೋಗೋ ಸರ್ಕಾರಕ್ಕೆ ಇನ್ನೂ ಜ ಬೆಂಬಲ ಬೆಂಬಲ ಕೊಡಬೇಕಾಗುತ್ತೆ ನಾವು. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಅವ್ರನ್ನ ತುಳಿಯೋಕೆ ಹೋದರೆ ತುಳಿಯೋಕೆ ಹೋದರೆ ಹೆಂಗಾಗುತ್ತೆ ಇದು? ಎಷ್ಟು ಮಾತ್ರ ಸರಿ ಇದೆ? ನೀವು ಸ್ವಲ್ಪ ಹೇಳಿ ಯೋಚನೆ ಮಾಡಿ ನೋಡಿ.
ಸರ್, ಈಗ ಇದೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನ ಕೂಡ ರೊಚ್ಚಿಗೆ ಹೇಳ್ತಾ ಇದ್ದಾರೆ. ಇನ್ನೊಂದು ಜನ ಏನ್ ಕೇಳ್ತಿದ್ದಾರೆ ಅಂದ್ರೆ, ಫ್ರೀ ಕೊಟ್ಟಿದ್ದೀರಾ ಇಲ್ಲ ಅಂತಲ್ಲ, ಅದು ನಿಜವಾಗ್ಲೂ ಎಷ್ಟು ಜನರಿಗೆ ತಲುಪ್ತಾ ಇದೆ ಅನ್ನೋದು ಜನರ ಪ್ರಶ್ನೆ ಸರ್.
ಖಂಡಿತ ಸರ್, ನಮಗೂ ತಲುಪ್ತಾ ಇದೆ, ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಆದರೆ ಎಲ್ಲ ಒಟ್ಟು ಒಟ್ಟಿಗೆ ಬಂದಿದೆ. ಲಾಸ್ಟ್ ಟೈಮೆಲ್ಲ ಒಟ್ಟೊಟ್ಟಿಗೆ ಬಂದಿದೆ ಅಲ್ಲ ಸರ್, ಬಂದಿಲ್ಲ ಅಂತ ಯಾರು ಹೇಳ್ತಾರೆ? ಎಲ್ಲ ಬಂದಿದೆ ತಾನೆ, ಬರುತ್ತೆ. ಸ್ವಲ್ಪ ತಾಪತ್ರೆಗಳು ಇರುತ್ತೆ, ಅದೆಲ್ಲ ಬರುತ್ತೆ. ಬ ಮಿಸ್ ಮಾಡಿದಿರೋ ಕೊಟ್ಟೆ ಕೊಡ್ತಾರೆ ಸರ್, ಎಲ್ಲರಿಗೂ ಬಂದೇ ಬರುತ್ತೆ. ಏನೋ ತಡ ಆಗ್ಬೋದು ಅಷ್ಟೇ, ಆದರೆ ಬರುತ್ತೆ ಎಲ್ಲ.
ಅಂದ್ರೆ ನಿಮ್ಮ ಪ್ರಕಾರ dk shivakumar ಈ ಒಂದು ನಿರ್ಧಾರ ತಗೊಂಡಿರೋದು ಉತ್ತಮ ಅಂತ ನೀವು ಹೇಳ್ತೀರಾ?
ನಿಜ ಸರ್, ಒಳ್ಳೇದು. dk shivakumar ಒಳ್ಳೇದು ಒಳ್ಳೇದು ಮಾಡಿದ್ದಾರೆ, siddaramaiah ಒಳ್ಳೇದು ಮಾಡಿದ್ದಾರೆ, ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರು ಅವರು ಒಳ್ಳೇದು ಮಾಡ್ತಾ ಇದ್ದಾರೆ. ಇನ್ನೇನು ಮಾಡಬೇಕು ಹೇಳಿ? ಈಗ ಮಕ್ಕಳಾಗ್ದಿಲ್ದವ್ರಿಗೆ ಎಲ್ಲ ಲಕ್ಷಾಂತರ ರೂಪಾಯಿ ಕೊಟ್ಟು ಮಕ್ಕಳು ಮಾಡ್ಕೊತಾರೆ. ಈಗ ಅದನ್ನು ಇಲ್ಲಿ ಫ್ರೀ ತಂದಿದ್ದಾರಲ್ಲ ಕೆ ಸಿ ಜನರಲ್ ಹಾಸ್ಪಿಟ್ಲಲ್ಲಿ, ಇನ್ನೇನು ಬೇಕು ನಿಮಗೆ? ಲಕ್ಷಾಂತರ ರೂಪಾಯಿ ದುಡ್ಡಿರೋರೇ ಮಕ್ಕಳು ಮಾಡ್ಕೊಂತಾರೆ, ಮಕ್ಕಳಾಗಿಲ್ಲ ಅಂದರೆ ಇಲ್ಲಿ ಬಡವರು ಮಾಡ್ಕೋಬೋದಲ್ವ? ಆ ಥರ ಮಾಡಿದಾರಲ್ಲ ಸರ್ ದಿನೇಶ್ ಗುಂಡೂರಾವ್ ಅವರು.
ಸೊ ಈಗ ನಿಮ್ಮ ಪ್ರಕಾರ ಈಗ ಏನು ಆಡಳಿತ ನಡೆಸ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಪರ ಅಂತ ನೀವು ಹೇಳ್ತೀರಾ?
ಅಲ್ಲ, ಅದನ್ನು ಅದನ್ನು ಒಳ್ಳೇದೆಲ್ಲ ಎತ್ತಿ
ಅಂದ್ರೆ ಅವ್ರು ಮಾಡ್ತಾ ಇರೋ ನಿರ್ಧಾರಗಳು ತುಂಬಾ ಉತ್ತಮವಾಗಿದೆ, ಜನರ ಪರ ಅಂತನಾ ಸರ್?
ನಾನು ನಾನೊಂದು ಹೇಳೋದು ಒಳ್ಳೇದು ಮಾಡೋದೆಲ್ಲ ಎತ್ತೇಳಲ್ಲ. ಯಾವ್ದಾದ್ರು ಸಣ್ಣದು ಏನಾದ್ರು ಹೇಳ್ಬಿಟ್ರೆ ಅದನ್ನೊಂದು ಎತ್ತಿ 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 ಹಿಡ್ಕೊಂಡು ಏನು ಮಾತ್ರ ಸರಿದೆ. ಬಡವರೆಲ್ಲ ಬಂದ್ಬಿಟ್ಟು ಮಕ್ಕಳು ಎತ್ತಕ್ಕಾಗಲ್ಲ, ಅಷ್ಟೊಂದು ಲಕ್ಷಾಂತರ ರೂಪಾಯಿ ಕೊಡೋಕ್ಕಾಗಲ್ಲ. ಬರೀ ಹಂಗೆ ಬಿಟ್ಟು ಬಿಟ್ಟು ಬೇರೆ ಬೇರೆ ಮದುವೆ ಆಗ್ತಾರೆ. ಈಗ ಮಕ್ಕಳಾದ್ರೆ ತಾನೇ ಅವ್ರ ಜೊತೆಗೆ ಇರೋಕ್ಕಾಗ ಸಾಧ್ಯ. ಈಗ ಅವ್ರಿಗೂ ಸೌಲಭ್ಯ ಇದೆಯಲ್ಲ, ಮಕ್ಕಳಾಗುತ್ತಲ್ಲ ಫ್ರೀಯಾಗಿ, ಅದನ್ನೆಲ್ಲ ಯೋಚನೆ ಮಾಡಬೇಕಲ್ಲ.
ಬಟ್ ಸರ್ ಈಗ ಸರ್ ಈಗ ಎಲ್ಲ ಓಕೆ, ಗ್ಯಾರಂಟಿಗಳು ಕೊಟ್ಟಿದ್ದೀರಾ, ಎಲ್ಲ ಓಕೆ ಸರ್.
ಹಾಂ, ಮತ್ತೆ ಅದನ್ನೆಲ್ಲ ಯಾಕೆ ಎತ್ತೇಳಲ್ಲ?
ಈಗ ಯಾರು ಕೂಡ ಜನ ಒಂದಷ್ಟು ಜನ ವಿರೋಧಿಸ್ಬೋದು, ಇಲ್ಲ ಪಕ್ಷಗಳು, ಇದು ಬೇರೆ ಸರ್, ರಾಜಕೀಯ ಬೇಡ ನಮಗೆ. ಬಟ್ ಸರ್ ಈಗ ನಾವು ಜನಾಭಿಪ್ರಾಯ ಅಂದ್ರೆ ನಮ್ಮ ಒಂದು ಕಾನ್ಸೆಪ್ಟ್ ಏನಂದ್ರೆ, ಈಗ ರೇಟ್ ಜಾಸ್ತಿ ಮಾಡಿದ್ದಾರೆ ಇಲ್ಲ ಅಂತಲ್ಲ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅದು ತುಂಬಾ ಉತ್ತಮ ಕೂಡ ಆಗ್ತಾ ಇದೆ, ಯಾರು ಕೂಡ ಇಲ್ಲ ಅಂತ ಕೂಡ ಹೇಳ್ತಿಲ್ಲ. ಆದ್ರೆ ಈಗ ಸಡನ್ ಆಗಿ ಕುಡಿಯೋ ನೀರು, ಈಗ ಬೇಸಿಗೆ ಬರ್ತಾ ಇದೆ, ಕುಡಿಯೋ ನೀರಿನ ಬೆಲೆ ಕೂಡ ಸಡನ್ ಆಗಿ ಜಾಸ್ತಿ ಮಾಡಿದ್ರೆ ಹೆಂಗೆ ಅಂತ ಈಗ ನೀವೇ ಹೇಳಿದ್ರಿ ಬಡವರಿಗೆ ಉಪಯೋಗ ಆಗ್ತಿದೆ ಅಂತ. ಈಗ ಸಡನ್ ಆಗಿ ಆ, ನೀರಿನ ಬೆಲೆ ಜಾಸ್ತಿ ಮಾಡಿದ್ರೆ ಹೆಂಗೆ ಅಂತ ಸರ್?
ನಾನು ಹೇಳೋದು ನೀರಿನ ಬೆಲೆ ಒಂದೇ ಒಂದು ಹಿಡ್ಕೊಂಡು ಬರೋಕೆ ಹೋಗಬೇಡಿ ಸರ್. ನಾನು ಹೇಳೋ ಒಳ್ಳೆ ಕೆಲಸ ಹಿಡ್ಕೊಂಡು ನೋಡಿ, ಅವ್ರದ್ದು ಒಳ್ಳೆ ಕೆಲಸ ಎಷ್ಟೆಷ್ಟು ಮಾಡಿದ್ದಾರೆ ಅದಕ್ಕೆ ಒಪ್ಕೊಳ್ಳಿ. ನೀರಿನ ಬೆಲೆ ಈಗ ಮುಂದಕ್ಕೆ ಬೇಸಿಗೆ ಬರುತ್ತೆ, ನೀರಿನ ಬೆಲೆ ಇನ್ನೂ ಇದಾಗುತ್ತೆ. ಅವಾಗ ಬಂದ್ಬಿಟ್ಟು ನೀರು ಬರೋದೇ ಕಷ್ಟ ಆಗುತ್ತೆ, ದುಡ್ಡು ಕೊಟ್ಟರು ನೀರು ಸಿಕ್ಕಲ್ಲ ಅಂತ ಹಂಗಾಗ್ಬಿಟ್ಟಿದೆ.